ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಛಾಯಾ, ಸೆರೆನಿಟಿ Wellness ಇನ್ಸ್ಟಿಟ್ಯೂಟ್ನಲ್ಲಿ ಆಯುರ್ವೇದ ತಜ್ಞೆ ಮತ್ತು ಕೌನ್ಸಿಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ನಾವು ಒಂದು ವಿಶೇಷವಾದಂತಹ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಇಷ್ಟ ಆಗುವಂತಹ ಒಂದು ಟಾಪಿಕ್ ಪಾದಾಭ್ಯಂಗ. ಈ ಪಾದಾಭ್ಯಂಗ ನಮ್ಮ ಆಯುರ್ವೇದ ಗ್ರಂಥಗಳಲ್ಲಿ ಸಾವಿರಾರು ವರ್ಷಗಳ ಹಿಂದೆಯೇ ಲಿಖಿತ ರೂಪದಲ್ಲಿ ಇರುವಂಥದ್ದು. ಆದರೆ ಆ ಒಂದು ಇಂಪಾರ್ಟೆನ್ಸ್ ಈಗಿನ ಕಾಲದಲ್ಲಿ ಹೆಚ್ಚಾಗಿ ಬೇಕಾಗ್ತಿದೆ. ಇದರ ಅವಶ್ಯಕತೆ ಈಗಿನ ಜನ್ರೇಷನ್ನಲ್ಲಿ ಹೆಚ್ಚಾಗಿ ಬೇಕಾಗ್ತಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ ವೀಕ್ಷಕರೇ. ನೀವು ಇದು ಇದಕ್ಕೆ ಒಂದು ಐದರಿಂದ ಹತ್ತು ನಿಮಿಷ ದಿನನಿತ್ಯ ನೀವು ಪಾದಾಭ್ಯಂಗಕ್ಕೆ ನೀವು ಮುಡಿಪಾಗಿಟ್ಟರೆ ಸಾಕಷ್ಟು ನಿಮಗೆ ಪ್ರಯೋಜನಗಳನ್ನು ನೀವು ಪಡ್ಕೊಳ್ತಾ ಹೋಗ್ಬೋದು. ಇದು ನ ನಮ್ಮ ರೋಗಗಳನ್ನು ಪ್ರಿವೆಂಟ್ ಮಾಡೋದಲ್ಲದೆ ರೋಗಗಳನ್ನು ಗುಣಪಡಿಸುವುದಕ್ಕೂ ಕೂಡ ಬಹಳ ಒಂದು ಅತ್ಯುತ್ತಮವಾದಂತಹ ಒಂದು ಚಿಕಿತ್ಸೆ ಅಂತಲೇ ಹೇಳ್ಬೋದು. ನೀವೆಲ್ಲರೂ ಮನೆಯಲ್ಲೇ ಕುಳಿತುಕೊಂಡು ಯಾವುದೇ ವೆಚ್ಚ ಇಲ್ಲದೆ, ದುಬಾರಿ ಔಷಧಿ ತಗೊಳ್ಳದೆ, ದುಬಾರಿ ಚಿಕಿತ್ಸೆ ಪಡೆದುಕೊಳ್ಳದೆ ಆರಾಮಾಗಿ ಈ ಒಂದು ಅಭ್ಯಾಸವನ್ನು ಮಾಡಿದ್ರೆ ನಿಮಗೆ ಸಾಕಷ್ಟು ಬೆನಿಫಿಟ್ಸ್ ಅಥವಾ ಪ್ರಯೋಜನ ಇದನ್ನು ಪಡ್ಕೊಳ್ತಾ ಹೋಗ್ಬೋದು. ವಿಶೇಷ ಏನಂದರೆ ಇದನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸ ಆಗಿರೋವರೆಗೂ ಕೂಡ ಇದರ ಉಪಯೋಗ ಪಡ್ಕೋಬೋದು. ಹಾಗಿದ್ರೆ ಬನ್ನಿ, ಈ ಪಾದಾಭ್ಯಂಗ ಮಾಡೋದ್ರಿಂದ ಯಾವೆಲ್ಲ ಪ್ರಯೋಜನಗಳನ್ನು ನಾವು ಪಡ್ಕೋಬೋದು, ಇದರ ಇಂಪಾರ್ಟೆನ್ಸ್ ಏನು, ದಿನನಿತ್ಯ ಈ ಪಾದಾಭ್ಯಂಗ ಮಾಡೋದ್ರಿಂದ ಯಾವೆಲ್ಲ ಇಂಪಾರ್ಟೆನ್ಸ್ ಇದೆ ಇದಕ್ಕೆ, ಮತ್ತು ಯಾವೆಲ್ಲ ಕಾಯಿಲೆಗಳಲ್ಲಿ ಪಾದಾಭ್ಯಂಗನ ನಾವು ಉಪಯೋಗ ಪ್ರಯೋಗ ಮಾಡ್ಬೋದು, ಪಾದಾಭ್ಯಂಗ ಮಾಡುವಂತಹ ಸರಿಯಾದ ವಿಧಿ ಯಾವುದು, ಯಾವ ಸಮಯದಲ್ಲಿ ಮಾಡಬೇಕು, ಎಷ್ಟು ಸಮಯ ಮಾಡಬೇಕು, ಇವೆಲ್ಲದರ ಮಾಹಿತಿ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ತಿಳ್ಕೊತಾ ಹೋಗೋಣ. ಆಚಾರ್ಯ ಚರಕರು ಚರಕ ಸಂಹಿತೆ ಐದನೇ ಅಧ್ಯಾಯದಲ್ಲಿ ಪಾದಾಭ್ಯಂಗದ ಬಗ್ಗೆ ಹೇಳಿರುವಂಥದ್ದು. ಪಾದಾಭ್ಯಂಗ ಅಂದರೆ ಇದರಲ್ಲಿ ಎರಡು ವರ್ಡ್ಸ್ ಇದೆ, ಪಾದ ಮತ್ತು ಅಭ್ಯಂಗ. ಪಾದ ಅಂದರೆ ನಮ್ಮ ಪಾದಗಳು, ಅಭ್ಯಂಗ ಅಂದರೆ ನಮ್ಮ ಪಾದಗಳಿಗೆ ನಾವು ಎಣ್ಣೆ ಅಥವಾ ತುಪ್ಪದಲ್ಲಿ ಅಭ್ಯಂಗ ಮಾಡುವಂಥದ್ದು. ವಾಗ್ಭಟ ಋಷಿಯವರು ಕೂಡ ದಿನಚರಿ ಅಧ್ಯಾಯದಲ್ಲಿ ಅಭ್ಯಂಗದ ಮಹತ್ವವನ್ನು ಹೇಳಿರುವಂಥದ್ದು. ಅಭ್ಯಂಗಂ ಆಚರೇತ್ ನಿತ್ಯಂ ಅಂತ, ಅಂದರೆ ದಿನನಿತ್ಯ ಅಭ್ಯಂಗ ಮಾಡಬೇಕು ಅಂತ ಅದರಲ್ಲಿ ಹೇಳುವಂಥದ್ದು. ಏನಾಗುತ್ತೆ, ದಿನನಿತ್ಯ ಅಭ್ಯಂಗ ಮಾಡ್ಕೊಳ್ಳಿಕ್ಕೆ ಆಗ್ತಿರಲ್ಲ ಅಂಥ ಸಮಯದಲ್ಲಿ ಮೂರು ಸ್ಥಾನಗಳಲ್ಲಿ, ನಮ್ಮ ಶರೀರದ ಮೂರು ಸ್ಥಾನಗಳಲ್ಲಾದರೂ ಎಣ್ಣೆಯನ್ನು ಹಚ್ಚಬೇಕು ಅಂತ ಹೇಳುವಂಥದ್ದು. ಯಾವ ಮೂರು ಸ್ಥಾನಗಳು? ಶಿರಃ ಶ್ರವಣ ಪಾದೇಶು ತಂ ವಿಶೇಷೇಣ ಶೀಲಯೇತ್ ಅಂತ. ಅಂದರೆ ಶಿರಃ, ಶಿರಃ ಅಂದರೆ ಸ್ಕಾಲ್ಪ್ ರೀಜನ್ನು, ನಮ್ಮ ಶಿರಸ್ಸು, ಮತ್ತೆ ಶ್ರವಣ ಕಿವಿಗಳು ಕಿವಿಗಳು ಮತ್ತೆ ಪಾದೇಶು, ಪಾದೇಶು ಅಂದರೆ ಪಾದದ ಅಡಿಯಲ್ಲಿ ಎಣ್ಣೆಯನ್ನು ಹಚ್ಚುವುದು, ಇದಕ್ಕೆ ಪಾದಾಭ್ಯಂಗ ಅಂತ ಹೇಳುವಂಥದ್ದು ವೀಕ್ಷಕರೇ. ಮತ್ತೆ ಆಯುರ್ವೇದದಲ್ಲಿ ನಾವು ನೋಡ್ತಾ ಹೋದರೆ ವಾತಪಿತ್ತ ಕಫ ಈ ಮೂರೂ ದೋಷಗಳಿಗೂ ಬಹಳ ಪ್ರಾಮುಖ್ಯತೆಯನ್ನು ನೀಡುವಂಥದ್ದು. ಈ ಮೂರು ದೋಷಗಳು ಯಾವಾಗಲೂ ಒಂದು ಸಮತೋಲನ ಸ್ಥಿತಿಯಲ್ಲಿರಬೇಕು ಅಂತ ಹೇಳುವಂಥದ್ದು. ಅದರಲ್ಲೂ ವಾತ ದೋಷ ಹೆಚ್ಚಾದಲ್ಲಿ ಸಾಕಷ್ಟು ಕಾಯಿಲೆಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಅಂಥ ಸಮಯದಲ್ಲಿ ಈ ಪಾದಾಭ್ಯಂಗ ಬಹಳ ಒಂದು ಅತ್ಯುತ್ತಮವಾದಂತಹ ಚಿಕಿತ್ಸೆಯಾಗಿ ಕೆಲಸ ಮಾಡುತ್ತೆ ವೀಕ್ಷಕರೇ. ಇನ್ನು ನಮ್ಮ ಗ್ರಂಥಗಳಲ್ಲಿ ಪಾದಾಭ್ಯಂಗದ ಪ್ರಯೋಜನಗಳನ್ನು ಏನೆಲ್ಲ ಹೇಳಿದ್ದಾರೆ ಅಂತ ನಾವು ತಿಳ್ಕೊತಾ ಹೋಗೋಣ. ಈ ರೀತಿಯಾಗಿ ಸುಂದರವಾದಂತಹ ಒಂದು ಶ್ಲೋಕದಲ್ಲಿ ವಿವರಣೆ ಮಾಡಿರುವಂಥದ್ದು. ಖರತ್ವಂ ಸ್ತಬ್ಧತಾ ರೌಕ್ಷ್ಯಂ ಶ್ರಮಃ ಸುಪ್ತಿಶ್ಚ ಪಾದಯೋಃ ಸದ್ಯಃ ಏವ ಉಪಶಮ್ಯಂತಿ ಪಾದಾಭ್ಯಂಗ ವಿಷೇಣ ಅಂತ. ಅಂದ್ರೆ ಖರತ್ವಂ ಅಂತ ಹೇಳ್ತಾರೆ. ಖರತ್ವಂ ಅಂದ್ರೆ ಏನಂತಾರೆ, ಬಹಳ ಒಂದು ರಫ್ ಆಗಿರುವಂಥದ್ದು ಅಥವಾ ಕೈಂಡ್ ಆಫ್ ಡ್ರೈನೆಸ್ ಇರುವಂಥದ್ದು, ಈ ಥರ ಏನಾದರೂ ಇದ್ದಲ್ಲಿ ಈ ಖರತ್ವ ರಫ್ನೆಸ್ನ ಕಡಿಮೆ ಮಾಡುತ್ತೆ ಪಾದಾಭ್ಯಂಗ ಮಾಡಿದಾಗ. ಸ್ತಬ್ಧತಾ ಅಂತ ಹೇಳ್ತಾರೆ ಶ್ಲೋಕದಲ್ಲಿ. ಸ್ತಬ್ಧತಾ ಅಂದರೆ ಒಂದು ರೀತಿಯಾದಂತಹ ಮೂಮೆಂಟ್ಸ್ ಮಾಡಬೇಕಾದ್ರೆ ಕಷ್ಟ ಆಗುವಂಥದ್ದು, ನೋವಿದ್ದಲ್ಲಿ ಉಪಯುಕ್ತ. ರೌಕ್ಷ್ಯಂ, ರೌಕ್ಷ್ಯ ಅಂದರೆ ರೂಕ್ಷತೆ ಇದ್ದಲ್ಲಿ. ಮತ್ತೆ ಶ್ರಮಃ, ಆಯಾಸ ಆಗುವಂಥದ್ದು. ನಾ ಏನಾಗುತ್ತೆ, ದಿನನಿತ್ಯ ನಾವು ಬಹಳ ಹೊತ್ತು ನಿಂತ್ಕೊಂಡು ಕೆಲಸ ಮಾಡ್ತಿರ್ತೀವಿ, ಬಹಳ ಓಡಾಡ್ತಿರ್ತೀವಿ, ಆವಾಗ ಏನಾಗುತ್ತೆ, ಕಾಲುಗಳೆಲ್ಲ ಬಹಳ ಒಂದು ರೀತಿಯಾದಂಥ ಆಯಾಸ ಆಗುವಂಥದ್ದು. ಮತ್ತೆ ಸುಪ್ತಿಶ್ಚ ಅಂತ ಹೇಳ್ತಾರೆ. ಸುಪ್ತಿಶ್ಚ ಅಂದರೆ ಕಾಲಲ್ಲಿ ಒಂದು ರೀತಿಯಾದಂತಹ ನಮ್ನೆಸ್ಸು, ಟಿಂಗ್ಲಿಂಗ್ ಸೆನ್ಸೇಷನು, ಸ್ವಲ್ಪ ಈ ಥರದ್ದು ಒಂದು ಸಮಸ್ಯೆ ಇದ್ದಾಗಲೂ ಕೂಡ ಪಾದಾಭ್ಯಂಗ ಮಾಡಿದಾಗ ಈ ನಮ್ನೆಸ್ಸು, ಟಿಂಗ್ಲಿಂಗ್ ಸೆನ್ಸೇಷನ್ನು ಎಲ್ಲವೂ ಕಡಿಮೆ ಆಗುವಂಥದ್ದು. ಇದರ ಜೊತೆಗೆ ಯಾರಲ್ಲಿ ಸಯಾಟಿಕಾ ಪೇನ್ ಇರುತ್ತಲ್ಲ, ಇದನ್ನ ಗೃಧ್ರಸಿ ಅಂತ ಕರಿತೀವಿ. ಈ ಥರದ್ದು ಒಂದು ಸಮಸ್ಯೆಯಲ್ಲೂ ಕೂಡ ರೆಗ್ಯುಲರ್ ಆಗಿ ಪಾದಾಭ್ಯಂಗ ಮಾಡ್ತಾ ಬಂದ್ರೆ ಈ ಒಂದು ಗೃಧ್ರಸಿ ಅಥವಾ ಸಯಾಟಿಕಾ ಪೇನ್ ಕೂಡ ಕಡಿಮೆ ಆಗುವಂಥದ್ದು. ಮತ್ತೊಂದು ಸೌಕುಮಾರ್ಯ ಅಂತ ಕರೀತಾರೆ. ಅಂದ್ರೆ ಸೌಕುಮಾರ್ಯ ನಮ್ಮ ಪಾದಾಭ್ಯಂಗ ಮಾಡ್ತಾ ಹೋದಾಗ ಏನಾಗುತ್ತೆ, ನಮ್ಮ ಪಾದಗಳೆಲ್ಲ ಬಹಳ ಒಂದು ಸಾಫ್ಟ್ ಆಗಿ ಮೃದುವಾಗಿ ಚೆನ್ನಾಗಿ ಆಗೋದ್ರಿಂದ ಇದನ್ನ ಸೌಕುಮಾರ್ಯ ಅಂತ ಒಂದು ಬೆನಿಫಿಟ್ ಇದರಲ್ಲಿರುವಂಥದ್ದು. ಮತ್ತೆ ದೃಷ್ಟಿ ಪ್ರಸಾದಂ ಅಂತ ಹೇಳ್ತಾರೆ. ಅಂದ್ರೆ ಕಣ್ಣುಗಳಿಗೆ ಬಹಳ ಉಪಯುಕ್ತ. ಯಾವುದೇ ರೀತಿಯಾದಂತಹ ಕಣ್ಣಿಗೆ ಸಂಬಂಧಪಟ್ಟಂತಹ ಸಮಸ್ಯೆ ಇದ್ರೂ ಕೂಡ, ಕಣ್ಣಲ್ಲಿ ಕಣ್ಣು ಉರಿ ಈ ಥರದ ಸಮಸ್ಯೆ ಇದ್ರೂ ಕೂಡ ಪಾದಾಭ್ಯಂಗ ಮಾಡಿದಾಗ ಆ ಸಮಸ್ಯೆಯು ಕಡಿಮೆ ಆಗುವಂಥದ್ದನ್ನು ನಾವು ನೋಡ್ಬೋದು. ಮತ್ತೆ ಯಾರಲ್ಲಿ ಇನ್ಸೋಮ್ನಿಯಾ ಅಥವಾ ನಿದ್ರಾಹೀನತೆ ಇದ್ರೆ ಅಥವಾ ಸ್ಟ್ರೆಸ್ಸು, ಆಂಗ್ಸೈಟಿ, ಡಿಪ್ರೆಷನ್ ಈ ಥರದ್ದು ಒಂದು ಸಮಸ್ಯೆ ಇದ್ರೂ ಕೂಡ ಪಾದಾಭ್ಯಂಗ ಮಾಡೋದ್ರಿಂದ ಒಳ್ಳೆಯ ಕ್ವಾಲಿಟಿ ಆಫ್ ಸ್ಲೀಪ್ ಚೆನ್ನಾಗಾಗುತ್ತೆ ಈ ಒಂದು ಅಭ್ಯಾಸದಿಂದ. ಇನ್ನು ಏನಾಗತ್ತೆ, ಈಗ ವಾತದೋಷ ದೇಹದಲ್ಲಿ ಜಾಸ್ತಿ ಆದಾಗ ವಾತದೋಷದ ಗುಣಗಳೇನಿರುತ್ತಲ್ಲ, ಚಂಚಲತೆ, ಅಸ್ಥಿರ ಗುಣ, ಈ ಗುಣಗಳು ನಮ್ಮ ಮನಸ್ಸಿನ ಮೇಲೂ ಪ್ರಭಾವ ಬೀರಿ ಮನಸ್ಸಿನ ಅಸ್ಥಿರತೆ ಆಗುತ್ತೆ. ಮತ್ತೆ ಸಾಕಷ್ಟು ಚಂಚಲತೆ ಬರುವಂಥದ್ದು, ಸರಿಯಾಗಿ ಕಾನ್ಸಂಟ್ರೇಷನ್ ಮಾಡೋಕ್ಕಾಗದೇ ಇರುವಂಥದ್ದು, ಅತಿಯಾದ ಡ್ರೀಮ್ಸ್, ಎಕ್ಸೆಸಿವ್ ಡ್ರೀಮ್ಸ್ ಬರುವಂಥದ್ದು, ಈ ಥರ ಎಲ್ಲ ಒಂದು ಸಮಸ್ಯೆಗೂ ಕೂಡ ಈ ಪಾದಾಭ್ಯಂಗ ಮಾಡೋದ್ರಿಂದ ನಿವಾರಣೆ ಆಗೋದನ್ನ ನಾವು ನೋಡ್ತಾ ಹೋಗ್ಬೋದು ವೀಕ್ಷಕರೇ. ಇನ್ನು ಯಾವೆಲ್ಲ ಪದಾರ್ಥಗಳನ್ನು ನಾವು ಬಳಸ್ಕೋಬೋದು ಪಾದಾಭ್ಯಂಗ ಮಾಡಬೇಕು ಅಂತಂದ್ರೆ, ತುಪ್ಪ ಇಲ್ಲ ಎಣ್ಣೆಯನ್ನ ಬಳಕೆ ಮಾಡಿ ಪಾದಾಭ್ಯಂಗ ಮಾಡ್ಕೋಬೋದು. ಯಾರಲ್ಲಿ ವಾತದೋಷ ಹೆಚ್ಚಾಗಿರುತ್ತಲ್ಲ ಅಂಥವರು ಎಳ್ಳೆಣ್ಣೆಯನ್ನ ಬಳಕೆ ಮಾಡಿ ಪಾದಾಭ್ಯಂಗ ಮಾಡ್ಕೋಬೋದು. ಇನ್ನು ಪಿತ್ತದೋಷ ಜಾಸ್ತಿ ಆಗಿದೆ ಅಂತಂದ್ರೆ ಅಂಥವ್ರು ಏನ್ ಮಾಡೋದು, ಹಸುವಿನ ತುಪ್ಪವನ್ನ ಬಳಕೆ ಮಾಡಿ ಪಾದಾಭ್ಯಂಗ ಮಾಡುವಂಥದ್ದು. ಅಷ್ಟೇ ಅಲ್ಲ, ಸಾಕಷ್ಟು ನಮ್ಮ ಆಯುರ್ವೇದದಲ್ಲೂ ಕೂಡ ಮೆಡಿಕೇಟೆಡ್ ಆಯಿಲ್ಸ್ ಬಳಕೆ ಕೂಡ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಶತಧೌತ ಘೃತ ಇರ್ಬೋದು, ಕ್ಷೀರಬಲ ತೈಲ ಆಗಿರ್ಬೋದು, ಮತ್ತೆ ಚಂದನ ಬಲ ಲಾಕ್ಷಾದಿ ತೈಲ, ಈ ಥರ ಸಾಕಷ್ಟು ಒಂದು ತೈಲಗಳನ್ನ ಬಳಕೆ ಮಾಡ್ಕೋಬೋದು. ಇದು ಪಿತ್ತದೋಷ ಜಾಸ್ತಿ ಇದ್ದಲ್ಲಿ ಈ ಥರದ ಒಂದು ಮೆಡಿಕೇಟೆಡ್ ಆಯಿಲ್ಸ್ ಕೂಡ ಬಳಕೆ ಮಾಡಿ ಪಾದಾಭ್ಯಂಗ ಮಾಡುವಂಥದ್ದು. ಇನ್ನು ರೆಗ್ಯುಲರ್ ಆಗಿ ನೀವು ಪಾದಾಭ್ಯಂಗ ಮಾಡ್ಕೋತೀವಿ, ಯಾವುದೇ ರೀತಿಯಾದ ಸಮಸ್ಯೆ ಇಲ್ಲ ಅಂತಂದ್ರೆ ನೀವು ತಿಲತೈಲ ಅಥವಾ ಎಳ್ಳೆಣ್ಣೆಯನ್ನ ಬಳಕೆ ಮಾಡ್ಕೋಬೋದು ವೀಕ್ಷಕರೇ. ಇನ್ನು ಈ ಪಾದಾಭ್ಯಂಗ ಮಾಡುವಂತಹ ಸರಿಯಾದ ವಿಧಿ ಏನು ಅಂತ ನಾವು ನೋಡಿದ್ರೆ, ನೀವು ಪಾದದ ಅಡಿಯಲ್ಲಿ ನೀವು ಎಣ್ಣೆ ಇಲ್ಲ ತುಪ್ಪವನ್ನ ಹಚ್ಕೋಬೇಕು. ಫ್ರಮ್ ಡೌನ್ವರ್ಡ್ ಮೂಮೆಂಟ್ ಪಾದಾಭ್ಯಂಗನ ಮಾಡ್ತಾ ಹೋಗ್ಬೇಕು. ನೀವು ಥಮ್ಸ್ ಯೂಸ್ ಮಾಡಿ ಚೆನ್ನಾಗಿ ಆ ಪ್ರೆಷರ್ ಪಾಯಿಂಟ್ಸ್ ಕೊಡುವಂಥದ್ದು, ಸರ್ಕ್ಯುಲರ್ ಮೋಷನ್ ಕೂಡ ನೀವು ಮಾಡ್ತಾ ಮಾಡ್ಕೋಬೋದು. ಇದನ್ನ ಒಂದು ಸರಿ ಸುಮಾರು ಐದರಿಂದ ಹತ್ತು ನಿಮಿಷದ ತನಕ ನೀವು ಮಾಡ್ಕೋಬೋದು. ಅತಿಯಾದ ಆಯಿಲ್ ಅಥವಾ ಅತಿಯಾದ ತುಪ್ಪನ ಹಚ್ಚಬಾರ್ದು, ಯಾಕೆಂದ್ರೆ ಮತ್ತೆ ಅದು ಸ್ಲಿಪ್ಪರಿ ಆಗುತ್ತೆ, ಮತ್ತೆ ಜಾರ್ ಬಿಡುವಂತಹ ಸಾಧ್ಯತೆ ಇರುತ್ತೆ. ಸಾಧ್ಯವಾದಷ್ಟು ನೀವು ಸ್ಲಿಪ್ಪರ್ಸ್ ಯೂಸ್ ಮಾಡಿಕೊಂಡ್ರೆ ಒಳ್ಳೇದು, ಯಾಕೆಂದ್ರೆ ನೀವು ರಾತ್ರಿ ಹೊತ್ತು ಹಚ್ಚಿ ಸಡನ್ ಆಗಿ ಎದ್ದಾಗ ಸ್ಲಿಪ್ ಆಗುವಂಥ ಸಾಧ್ಯತೆ ಕೂಡ ಇರುವಂಥದ್ದು. ಇನ್ನು ಯಾವ ಸಮಯದಲ್ಲಿ ಪಾದಾಭ್ಯಂಗ ಮಾಡ್ಕೋಬೇಕು ಅಂತ ನಾವು ನೋಡಿದ್ರೆ ಎರಡು ಸಮಯ ಹೇಳಿರುವಂಥದ್ದು. ದಿನಚರಿ ಅಧ್ಯಾಯದಲ್ಲಿ ಏನ್ ಹೇಳ್ತಾರೆ, ಅಭ್ಯಂಗನ ಬಿಫೋರ್ ಬಾತ್ ಮಾಡಬೇಕು ಅಂತ ಹೇಳ್ತಾರಲ್ಲ, ಅದೇ ಸಮಯದಲ್ಲಿ ಪಾದಾಭ್ಯಂಗ ಮಾಡ್ಕೋಬೋದು. ಮತ್ತೊಂದು ಸಮಯ ಬಿಫೋರ್ ಗೋಯಿಂಗ್ ಟು ಸ್ಲೀಪ್ ಆಯ್ತಾ, ಆ ಆ ಸಮಯದಲ್ಲೂ ಮಾಡಿದ್ರೆ ಸರಿ, ಜಾಸ್ತಿ ಸರಿಯಾಗಿ ಒಂದು ಕ್ವಾಲಿಟಿ ಆಫ್ ಸ್ಲೀಪ್ ಚೆನ್ನಾಗಿ ಬರುವಂಥದ್ದು. ಈ ಎರಡು ಸಮಯಗಳಲ್ಲಿ ಮಾಡ್ಕೋಬೋದು ವೀಕ್ಷಕರೇ. ಇನ್ನು ಬಹಳ ವಿಶೇಷವಾಗಿ ನೀವು ಅರ್ಥ ಮಾಡ್ಕೋಬೇಕು, ಇಷ್ಟೆಲ್ಲ ಪ್ರಯೋಜನಗಳಿದೆ, ಯಾರೆಲ್ಲ ಇದನ್ನ ಅವಾಯ್ಡ್ ಮಾಡಬೇಕು, ಇದು ಬಹಳ ಇಂಪಾರ್ಟೆಂಟು. ಯಾರಲ್ಲಿ ಅಜೀರ್ಣತೆ ಇರುತ್ತೋ, ಇಂಡೈಜೆಷನ್ ಇರುತ್ತೋ ಅಂಥವ್ರು ಇದನ್ನು ಅವಾಯ್ಡ್ ಮಾಡಬೇಕು. ಮತ್ತು ದೇಹದಲ್ಲಿ ಕಫದೋಷ ಹೆಚ್ಚಾಗಿದ್ದು, ಲೈಕ್ ಶೀತ, ಕೆಮ್ಮು, ನೆಗಡಿ ಈ ಥರದ ಒಂದು ಸಮಸ್ಯೆ ಇದ್ರೂ ಕೂಡ ಪಾದಾಭ್ಯಂಗ ಅವಾಯ್ಡ್ ಮಾಡುವಂಥದ್ದು. ಇನ್ನು ಪೋಸ್ಟ್ ಪಂಚಕರ್ಮ ಟ್ರೀಟ್ಮೆಂಟ್ಸ್, ಲೈಕ್ ಪಂಚಕರ್ಮ ಯಾರು ಆಗ ತಾನೇ ಮುಗಿಸಿ ಬಂದಿರ್ತಾರಲ್ಲ, ಲೈಕ್ ವಮನ, ವಿರೇಚನ, ಬಸ್ತಿ ಈ ಥರದ ಒಂದು ಪಂಚಕರ್ಮ ಥೆರಪಿ ಮುಗಿಸಿ ಬಂದವರು ಕೂಡ ಪಾದಾಭ್ಯಂಗನ ಅವಾಯ್ಡ್ ಮಾಡುವಂಥದ್ದು. ಮಿಕ್ಕೆಲ್ಲ ವಯಸ್ಸಿನವರು ಕೂಡ ಪಾದಾಭ್ಯಂಗ ಮಾಡ್ಕೋಬೋದು. ಎಲ್ಲ ಋತುಗಳಲ್ಲೂ ಕೂಡ ನೀವು ಇದನ್ನ ಮಾಡ್ತಾ ಬರ್ಬೋದು ವೀಕ್ಷಕರೇ. ಇವತ್ತಿನ ಸಂಚಿಕೆಯಲ್ಲಿ ಪಾದಾಭ್ಯಂಗದ ಬಗ್ಗೆ ನೀವೆಲ್ಲರೂ ಒಂದು ಸಂಪೂರ್ಣವಾದ ಮಾಹಿತಿಯನ್ನ ಪಡೆದುಕೊಂಡಿದ್ದೀರಾ. ಇದನ್ನ ಸರಿಯಾದ ರೀತಿಯಲ್ಲಿ ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ ವೀಕ್ಷಕರೇ. ನಮಸ್ತೆ.